ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಸ್ತೂರಿ ರಂಗನ್ ವರದಿ ಸಂಪೂರ್ಣವಾಗಿ ತಿರಸ್ಕರಿಸಲು ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಪ್ರಸ್ತಾವನೆ, ಶಾಸಕ ಭೀಮಣ್ಣ ನಾಯ್ಕ್. ನಾಡದೇವಿ ಮಾರಿಕಾಂಬಾ ದೇವಾಲಯದಲ್ಲಿ ನವರಾತ್ರಿ ಉತ್ಸವದ ಅಂಗವಾಗಿ ನಡೆಯುವ ವಿವಿಧ ಸ್ಪರ್ಧೆಗಳಿಗೆ ಚಾಲನೆ ನೀಡಿದ ದೇವಾಲಯದ ಅಧ್ಯಕ್ಷ ರವಿ ನಾಯ್ಕ್. ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಪೌರಕಾರ್ಮಿಕರ ಪಾತ್ರ ಅತಿ ದೊಡ್ಡದು, ಶಾಸಕ ಭೀಮಣ್ಣ ನಾಯ್ಕ್. ಕೆಡಿಸಿಸಿ ಬ್ಯಾಂಕಿನಲ್ಲಿ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಎಸ್ ವಿ ಕಾಮತ್. ಬಿಸಲ್ಕೊಪ್ಪ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲೆಂದರಲ್ಲಿ ತ್ಯಾಜ್ಯ, ಕಡಿವಾಣಕ್ಕೆ ಗ್ರಾಮಸ್ಥರ ಆಗ್ರಹ. ಮತ್ತು ಪುಸ್ತಕ ಓದುವಿನಿಂದ ಜ್ಞಾನ ಸಂಪತ್ತು ಹೆಚ್ಚಾಗುತ್ತದೆ, ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ. ಕಸ್ತೂರಿ ರಂಗನ್ ವರದಿಯಿಂದ ರಾಜ್ಯದ ಹತ್ತು ಜಿಲ್ಲೆಗಳ ಪೈಕಿ ಉತ್ತರ ಕನ್ನಡ ಜಿಲ್ಲೆಗೆ ಹೆಚ್ಚಿನ ಹಾನಿಯಾಗಲಿದೆ. ಅದರಲ್ಲಿಯೂ ಸಿರ್ಸಿ ಸಿದ್ದಾಪುರ ಕ್ಷೇತ್ರ ಸಂಪೂರ್ಣವಾಗಿ ಈ ವರದಿಗೆ ಬಂದಿರುವುದರಿಂದ ಸಾಕಷ್ಟು ಹಾನಿಯಾಗಲಿದೆ. ನಾನು ಈ ವರದಿಯನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ದು, ರಾಜ್ಯ ಸರ್ಕಾರ ಕೂಡ ವರದಿ ತಿರಸ್ಕಾರ ಮಾಡಲು ಕೇಂದ್ರಕ್ಕೆ ಮನವಿ ಮಾಡಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಸಿರ್ಸಿಯಲ್ಲಿ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಆಮೇಲೆ ಫಾರ್ಮರ್ ತ್ರೀ ಅನೇಕ ವಿಚಾರಗಳನ್ನು ನಾವು ಪ್ರಸ್ತಾಪ ಆವಾಗ ನಾವು ಮಾಡಿದ್ವಿ. ನಾವು ಜನಗಳ ಮುಂದೆ ಅವಕಾಶ ಕೊಡಿ, ನಾನು ಇದಕ್ಕೆ ಸರ್ಕಾರ ಮುಂದೆ ತಂದು ಇದಕ್ಕೆ ನ್ಯಾಯ ಕೊಡಿಸಲಿ ನಾನು ಶಕ್ತಿ ಮೀರಿ ಪ್ರಯತ್ನನ ಪಡ್ತೀನಿ ಅಂತ ವಿಚಾರವನ್ನು ನಾನು ಆ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಅದೇ ರೀತಿ ಇವತ್ತು ಕಸ್ತೂರಿ ರಂಗನ ವರದಿ ಏನಿದೆಯೋ ಇದು ಬಹಳ ನಮ್ಮ ದೇಶಕ್ಕೆ, ನಮ್ಮ ದೇಶ ಮತ್ತು ರಾಜ್ಯಕ್ಕೆ ಬಹಳ ಮಾರಕವಾಗಿರುವಂಥದ್ದು. ಕಸ್ತೂರಿ ರಂಗನ್ ಹತ್ತು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂತಹದ್ದು. ಹತ್ತು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬಂದರೂ ಕೂಡ ಅದು ನಮ್ಮ ಜಿಲ್ಲೆಯಲ್ಲೇ ಹೆಚ್ಚಿನ ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಬರುವಂತಹದ್ದು. ಅದರಲ್ಲೂ ಕೂಡ ನಮ್ಮ ಸಿರ್ಸಿ ಸಿದ್ದಾಪುರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಸುಮಾರು ಇಪ್ಪತ್ತ ಒಂಬತ್ತು ಪಂಚಾಯತ್ ಸಿರ್ಸಿ ತಾಲೂಕಲ್ಲಿ ಬಂದರೆ ಸಿದ್ದಾಪುರದಲ್ಲಿ ಇಪ್ಪತ್ತ್ಮೂರು ಪಂಚಾಯತ್ ಇರೋದೇ ಇಪ್ಪತ್ತ್ಮೂರು ಪಂಚಾಯತ್ ಇಪ್ಪತ್ತ್ಮೂರು ಪಂಚಾಯತ್ ಕೂಡ ಕಸ್ತೂರಿ ರಂಗನ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಇದನ್ನು ನಾನು ಮೊದಲನೇ ಸದನದಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದೆ, ನಂತರ ಬೆಳಗಾವಿದಲ್ಲೂ ಮಾಡಿದೆ. ನಾನು ಮೊನ್ನೆನೂ ಕೂಡ ನಾನು ಸದನದಲ್ಲಿ ಪ್ರಸ್ತಾಪನೆ ಮಾಡಿ ನನಗೆ ಈಗಾಗಲೇ ನಾನು ಕೊಟ್ಟಿರ್ತಕ್ಕಂಥ ಲಿಖಿತ ಉತ್ತರ ಉತ್ತರವನ್ನು ಕೊಟ್ಟಿರುವಂಥದ್ದು ತಮಗೆ ಕೈ ಸೇರಿರ್ಬೋದು. ನಂತರದಲ್ಲಿ ಸದನದ ಸಮಿತಿಯನ್ನು ಮಾಡಿ ಅಲ್ಲಿ ಸಾಕಷ್ಟು ವಿಚಾರಗಳಾಗಿ ಹಿಂದಿನವರ ಸಂಬಂಧಪಟ್ಟ ಶಾಸಕರನ್ನು ಕೂಡ ಆ ಸಭೆಗೆ ಆಹ್ವಾನ ಮಾಡಿ ಅನೇಕ ರೀತಿಯ ಚರ್ಚೆಗಳು ಕೂಡ ಆಯಿತು. ನಮ್ದೆಲ್ಲ ಒಂದೇ ಒಂದು ಕೂಗು, ಕಸ್ತೂರಿ ರಂಗನ್ ವರದಿಯನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು ಅನ್ನೋಂಥ ವಿಚಾರಗಳು ನಾವು ನಮ್ಮ ಶಾಸಕರು ಎಲ್ಲರೂ ಕೂಡ ನಾವು ಅಂದಿನ ಸಭೆಯಲ್ಲಿ ಪ್ರಸ್ತಾಪವನ್ನು ಮಾಡಿದ್ವಿ. ನಾವು ನಮ್ಮ ಸರ್ಕಾರದ ಉದ್ದೇಶ ಅಷ್ಟೇ, ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ರಾಜ್ಯದಲ್ಲಿ ಸ ಕಸ್ತೂರಿ ರಂಗನ್ ವರದಿಯನ್ನು ಸಂಪೂರ್ಣವಾಗಿ ನಾವು ಕೈ ಬಿಡಬೇಕು ಅಂತ ವಿನಂತಿ ಕೂಡ ನಮ್ಮ ಸರ್ಕಾರದ ಕೂಡ ಆ ರೀತಿಯಲ್ಲಿ ಶಿಫಾರಸನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ನಾನು ಹೇಳಿದ ಇಷ್ಟ, ನನ್ನ ವಿನಂತಿ ಇಷ್ಟನೇ. ವಿನಂತಿ ಮುಂದೆ ಯಾವ ರೀತಿ ಸ್ವರೂಪ ತಗೊಳ್ತಾ ಗೊತ್ತಿಲ್ಲ. ಅತಿಕ್ರಮಣ ಮತ್ತು ಕಸ್ತೂರಿ ರಂಗನ ಬಗ್ಗೆ ನಮ್ಮ ಅತಿಕ್ರಮಣ ಹೋರಾಟಗಾರರಾಗಿದ್ದ ಮಾನ್ಯ ರವೀಂದ್ರ ನಾಯ್ಕರು ಕೂಡ ಹಲವಾರು ವರ್ಷಗಳಿಂದ ಅದ್ರ ಬಗ್ಗೆ ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂಥದ್ದು, ಅವ್ರನ್ನು ಕೂಡ ನಾನು ಅಭಿನಂದಿಸ್ತೇನೆ ನಾನು. ನಂತರದಲ್ಲಿ ಇವತ್ತೇನು ಕಸ್ತೂರಿ ರಂಗನ್ ಏನು ಬರ್ತಾ ಇದೆಯೋ ಇದನ್ನು ಸಂಪೂರ್ಣ ಬಿಡಬೇಕು ಅಂತ ವಿಚಾರ ಏನು ಸದನದಲ್ಲಿ ನಾನೇನು ಪ್ರಸ್ತಾಪ ಮಾಡಿದ್ದೆ. ಎಲ್ಲೋ ಒಂದು ಕಡೆಗೆ ಇಲ್ಲ ಸ್ವಲ್ಪ ಮಟ್ಟಿಗೆ ನಾವು ಕೊಡ್ಬೇಕಾಗತ್ತೆ ಆ ಥರ ವಿಚಾರಗಳು ಅಲ್ಲಿ ಅನೇಕ ಎಲ್ಲ ಪಕ್ಷದವರು ಇದ್ದಂಥ ಸಂದರ್ಭ, ಎಲ್ಲೋ ಸ್ವಲ್ಪ ಆದ್ರೂ ಕೊಡ್ಬೇಕಾಗತ್ತೆ, ಕೇಂದ್ರ ಸರ್ಕಾರ ನಾವು ಹಂಗನೇ ಕಳ್ಸೋಕ್ಕಾಗಲ್ಲ ಅನ್ನೋಂಥ ಮಾತನ್ನು ಹೇಳಿದ್ರು. ಆವಾಗ ನಾನು ಎದ್ದು ಇಲ್ಲ, ನಾವು ಸಂಪೂರ್ಣ ಕಸ್ತೂರಿ ರಂಗನ ಬಿಡಬೇಕಾಗತ್ತೆ. ಬಿಡುವ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಸ್ಥಿತಿಗತಿಯನ್ನು ಕೂಡ ನಾನು ಹೇಳಿದೆ. ನಾನು ಇಡೀ ರಾಜ್ಯದಲ್ಲೂ ಒಂದು ಕಡೆ ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅತಿಕ್ರಮಣ ಕಸ್ತೂರಿ ರಂಗನ ವ್ಯಾಪ್ತಿಯಲ್ಲಿ ಬರುವಂತಹದ್ದು. ಅದರಲ್ಲೂ ಸಿರ್ಸಿ ಸಿದ್ದಾಪುರ ನನ್ನ ಕ್ಷೇತ್ರದಂತೂ ಅಷ್ಟು ಪಂಚಾಯತ್, ಇಲ್ಲಿ ಇಪ್ಪತ್ತೆರಡು ಪಂಚಾಯತು, ಅಲ್ಲಿ ಇಪ್ಪತ್ತ್ಮೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಪೂರ್ತಿ ಕಸ್ತೂರಿ ರಂಗನ್ ವರದಿ.
ನವರಾತ್ರಿ ಉತ್ಸವದ ಅಂಗವಾಗಿ ನಾಡದೇವಿ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಾಲಯದಿಂದ ನಡೆಸಲಾಗುವ ವಿವಿಧ ಸ್ಪರ್ಧೆಗಳಿಗೆ ದೇವಾಲಯದ ಅಧ್ಯಕ್ಷರಾದ ರವಿ ನಾಯ್ಕ್ ಇವರು ಇಂದು ದೇವಾಲಯದ ವೇದಿಕೆಯಲ್ಲಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದೇವಾಲಯದಿಂದ ನಡೆಯುವ ಎಲ್ಲ ಸಾರ್ವಜನಿಕ ಚಟುವಟಿಕೆಗಳಿಗೂ ಭಕ್ತರು ಸಹಾಯ ಸಹಕಾರ ನೀಡುತ್ತಿರುವುದರಿಂದ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಿದೆ. ನವರಾತ್ರಿ ಅಂಗವಾಗಿ ನಡೆಯುವ ಸ್ಪರ್ಧೆಯಲ್ಲಿ ಚದುರಂಗ, ರಂಗವಲ್ಲಿ, ಭಕ್ತಿಗೀತೆ, ಹಳ್ಳಿಯ ಹಾಡು, ಭಾವಗೀತೆ, ಧ್ಯಾನ ಮಾಲಿಕೆ, ಜಾನಪದ ಗುಂಪು ನೃತ್ಯ ಹೀಗೆ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಇಂದು ಪ್ರಾಥಮಿಕ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ನಡೆಯುವ ಸ್ಪರ್ಧೆಯಲ್ಲಿ ನೂರ ಅರವತ್ತಕ್ಕೂ ಹೆಚ್ಚಿನ ಮಕ್ಕಳು ಪಾಲ್ಗೊಂಡಿದ್ದಾರೆ ಎಂದರು. ಸಭೆಯಲ್ಲಿ ದೇವಾಲಯದ ಉಪಾಧ್ಯಕ್ಷರಾದ ಸುದೇಶ್ ಜೋಗಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಅಂದ್ರಾಳ್, ಪ್ರಮುಖ ಬಾಬುದಾರರಾದ ಜಗದೀಶ್ ಗೌಡರು, ಬಸವರಾಜ್ ಚಕ್ರಸಾಲಿ, ದೇವಾಲಯದ ವ್ಯವಸ್ಥಾಪಕರಾದ ಚಂದ್ರಕಾಂತ್ ಭಂಡಾರಿ ಉಪಸ್ಥಿತರಿದ್ದರು.
ಕಾಲೇಜು ವಿದ್ಯಾರ್ಥಿಗಳಿಗೆ ಅಂದರೆ ಒಂದರಿಂದ ಏಳು, ಎಂಟರಿಂದ ಫಸ್ಟ್ ಪಿ ಯು ಸಿ ಹಾಗೂ ಅದರ ಮೇಲ್ಗಡೆ ಇರುವಂತಹ ಚೆಸ್ ಸ್ಪರ್ಧೆಗೆ ನೂರ ಅರವತ್ತು ಜನರು ಸ್ಪರ್ಧೆಗೆ ಇಳಿದಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಆಗ್ತಿತ್ತು, ಯಾಕೆಂದರೆ ಪರೀಕ್ಷೆಗಳು ಸಮೀಪ ಆದ್ದರಿಂದ ಕೆಲವರು ಹಿಂದೇಟು ಹಾಕ್ತಾ ಇದ್ದಾರೆ. ಆದರೂ ಸಹ ನೂರ ಅರವತ್ತು ಜನರ ಕಡಿಮೆ ಅಲ್ಲ. ನಾನು ಈ ಸಂದರ್ಭದಲ್ಲಿ ಸ್ಪರ್ಧಾಳುಗಳಿಗೆ ಸ್ಪರ್ಧೆಯಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿ ಜಯಶಾಲಿ ಆಗಬೇಕಂತ ಆ ತಾಯಿ ಮಾರಿಕಾಂಬೆಯಲ್ಲಿ ಪ್ರಾರ್ಥಿಸಿ, ಮತ್ತೆ ಎಲ್ಲರೂ ಭಾಗವಹಿಸಿ ಈ ಮೆರಗನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿ, ಹಾಗೂ ಪತ್ರಿಕಾ ಮಾಧ್ಯಮದವರು ಸಹ ಬಹಳ ಉತ್ಸುಕರಾಗಿ ಇಲ್ಲಿ ಬಂದಿದ್ದಾರೆ. ವಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಆರ್ ಜಿ ನಾಯ್ಕ ಅವರಿಗೆ.
ಅಧ್ಯಕ್ಷರು ಒಂದು ಮೂವ್ ಮಾಡ್ರಿ.
ಏ ಬ್ಲಾಕ್ ಮಾಡು, ಬ್ಲಾಕ್ ಮಾಡು, ಬ್ಲಾಕ್ ಮಾಡು. ನೀವಿಬ್ರು ಆಡ್ರು ಅನೀಶ್ ಮತ್ತೆ.
ನಗರ ಸ್ವಚ್ಛತೆಯಲ್ಲಿ ತಮ್ಮನ್ನು ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡಿರುವ ಸಿದ್ದಾಪುರ ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕರಿಗೆ ಪೌರಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ಸನ್ಮಾನಿಸಿ ಗೌರವಿಸಿದರು.
ಎಲ್ಲ ಪೌರ ಕಾರ್ಮಿಕರಿಗೂ ಸನ್ಮಾನವನ್ನ ಮಾಡಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದ.
ಪಟ್ಟಣ ಪಂಚಾಯತ್ಗಳಿರ್ಬೋದು, ಗ್ರಾಮೀಣ ಭಾಗದಲ್ಲಿರ್ಬೋದು, ಸಾಕಷ್ಟು ವಿದ್ಯಾವಂತರನ್ನ, ಬುದ್ಧಿವಂತರನ್ನ, ಹಿರಿಯ ಮುತ್ಸದ್ದಿಗಳನ್ನ ನಾವು ಕಳೆದುಕೊಂಡ್ವಿ. ಇಂಥ ಯುಗದಲ್ಲಿ, ಇಂಥ ವ್ಯವಸ್ಥೆಯ ಅಡಿಯಲ್ಲಿ ಇಷ್ಟೊಂದು ಮುಂದುವರಿದ ರಾಷ್ಟ್ರ, ಇಷ್ಟೊಂದು ಮುಂದುವರಿದ ನಗರ, ಪಟ್ಟಣ, ಗ್ರಾಮೀಣಗಳು ಅಂತ ನಾವೇನು ಹೇಳ್ತಾ ಇದ್ವಿ, ಸಾಕಷ್ಟು ಶಿಕ್ಷಣವನ್ನ ಹೊಂದಿದ್ವಿ ಅನ್ನುವಂಥ ಹೆಗ್ಗಳಿಕೆ ಒಂದ್ ಕಡೆ ಆದರೂ ಕೂಡ ಇಂಥ ಪೌರ ಕಾರ್ಮಿಕರ ಬಗ್ಗೆ ಸ್ವಲ್ಪನೂ ಎಚ್ಚೆತ್ತು ನಾವು ಯೋಚನೆಯನ್ನ ನಾವು ಮಾಡ್ತಾ ಇಲ್ಲ. ನಾವು ಬಿಡಿ ಅವ್ರೇನು ಸಂಬಳ ಕೊಡುತ್ತೆ ಹಾಕ್ತೀವಿ ಅಂತಂದು ಅದು ಆಗಬಾರ್ದು. ಸಮಾಜದಲ್ಲಿ ಒಳ್ಳೆಯ ರೀತಿಯ ಸೇವೆ ನೋಡ್ತಕ್ಕಂಥ ಭಾವನೆ ನಮ್ಮ ಪೌರ ಕಾರ್ಮಿಕರು ಕೂಡ ಇರಬೇಕಾಗ್ತದೆ. ಅವರ ಆರೋಗ್ಯದ ಬಗ್ಗೆನೂ ಕೂಡ ನಾವು ದೃಷ್ಟಿಯನ್ನ ಹರಿಸಬೇಕಾಗ್ತದೆ. ನಾನು ಮೊನ್ನೆ ಸಿರ್ಸಿಯ ಪೌರ ಕಾರ್ಮಿಕರ ಸಭೆಯಲ್ಲಿ ಕೂಡ ನಾನು ವಿನಂತಿನ ಮಾಡಿದ್ದೀನಿ. ನಾನು ಅವರು ನಾವು ಇದೆಲ್ಲದಕ್ಕೂ ಪೂರಕವಾಗಿರುವಂತಹದ್ದು ಇವತ್ತೇನು ನಾವು ಪೌರ ಕಾರ್ಮಿಕರನ್ನ ಗೌರವಿಸಿದ್ವಿ, ಅವರಿಗೆ ಎಲ್ಲರೂ ಕೂಡ ಹಾರೈಸಿದ್ವಿ. ನಾವು ಅವರ ಜೀವನವನ್ನು ಸ್ವಲ್ಪ ಹಿಂದೆ ತೆರೆದು ನೋಡಿದಾಗ, ಅವರ ಪರಿಸ್ಥಿತಿಯನ್ನ ನೋಡಿದಾಗ, ಅವರಲ್ಲಿರ್ತಕ್ಕಂಥ ಸೇವೆಯ ಮನೋಭಾವನೆಯನ್ನ ನಾವು ಸ್ವಲ್ಪ ಅರ್ಥೈಸ್ಕೊಂಡಾಗ ಅವರಲ್ಲಿರ್ತಕ್ಕಂಥ ಗುಣಗಳೇನಿದಾವೋ ಅದು ಸಾರ್ವಜನಿಕರಲ್ಲಿ ಎಷ್ಟಿದೆಯೋ ಗೊತ್ತಿಲ್ಲ. ಯಾವುದೇ ನಗರ ಪಟ್ಟಣಗಳಿರಲಿ, ಮೆಟ್ರೋ ಸಿಟಿಗಳಿರಲಿ, ಇವನ್ನೆಲ್ಲವನ್ನು ನೋಡಿದಾಗ ಬಹಳ ಶುದ್ಧವಾಗಿ ಸ್ವಚ್ಛವಾಗಿ ಆ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಆರೋಗ್ಯವಾಗಿ ಇರಬೇಕು ಅಂತ ಕಲ್ಪನೆ ನಮ್ಮ ಪೌರ ಕಾರ್ಮಿಕರದು ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯುವಂಥದ್ದಿಲ್ಲ. ಅವರಿಗೆ ಎಷ್ಟು ಅಭಿನಂದನೆ, ಎಷ್ಟು ಕೃತಜ್ಞತೆಯನ್ನ ಹೇಳಿದ್ರು ಸಾಲದು. ನಾವೆಲ್ಲರೂ ಕೂಡ ಹಾಯಾಗಿ ನಾವು ನಮ್ಮ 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 ಮನೆಯಲ್ಲಿ ಮನೆಯಲ್ಲಿ.
ಅಧಿಕಾರಿಗಳಿಗೆ ನಿವೃತ್ತಿ ಎನ್ನುವುದು ಅನಿವಾರ್ಯ. ಆದರೆ ಆತ ಎಲ್ಲಿ ಕಾರ್ಯನಿರ್ವಹಿಸುತ್ತಾನೋ ಅಲ್ಲಿ ಪ್ರಾಮಾಣಿಕವಾಗಿ ದಕ್ಷತನದಿಂದ ಸೇವೆ ಸಲ್ಲಿಸುವುದು ಮಾತ್ರ ಅವನ ಪರಮ ಕರ್ತವ್ಯವಾಗಿರಬೇಕು. ಹೀಗೆ ಕರ್ತವ್ಯ ನಿರ್ವಹಿಸಿದವರಲ್ಲಿ ನಮಗೆ ಕೇವಲ ಬೆರಳೆಣಿಕೆಯಷ್ಟು ಅಧಿಕಾರಿಗಳು ಮಾತ್ರ ಕಾಣುತ್ತಾರೆ. ಅಂತವರಲ್ಲಿ ಸೆಪ್ಟೆಂಬರ್ ಮೂವತ್ತರಂದು ರಾಜ್ಯದ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಗಳಲ್ಲೊಂದಾದ ಕೆಡಿಸಿಸಿ ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾಗಿ ನಿವೃತ್ತಿಯಾದ ಸತೀಶ್ ವಾಸುದೇವ್ ಕಾಮತ್ ಕೂಡ ಒಬ್ಬರು. ಸಿಬ್ಬಂದಿಗಳ ಪಾಲಿಗೆ ಕಾಮತ್ ಸಾರ್ ಎಂದೇ ಹೆಸರಾಗಿದ್ದ ಅವರು ಮೂಲತಃ ಕುಮಟಾ ತಾಲೂಕಿನ ಮಾದನಗೆರೆ ಗ್ರಾಮದವರು. ಅವರು ಎಲ್ಲಿಯೂ ಕೂಡ ತಮಗೆ ಅನ್ನ ಕೊಟ್ಟ ಬ್ಯಾಂಕಿಗೆ ತಮ್ಮ ಕರ್ತವ್ಯಕ್ಕೆ ಒಂದಿಷ್ಟು ಚ್ಯುತಿ ಬಾರದಂತೆ ಸುದೀರ್ಘ ಮೂವತ್ತೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ತಾವೊಬ್ಬ ಅಧಿಕಾರಿಯಾದರೂ ಸಹ ಸಿಬ್ಬಂದಿಗಳನ್ನು ಅತ್ಯಂತ ಗೌರವದಿಂದ ಕಾಣುವ ವ್ಯಕ್ತಿತ್ವವನ್ನು ಹೊಂದಿರುವ ಅವರು ಮೊದಲಿಗೆ ಸೇವೆ ಸಲ್ಲಿಸಿದ್ದು ಸಿರ್ಸಿಯಲ್ಲಿ. ಅಲ್ಲಿಂದ ಅವರು ಹಿರೇಗುತ್ತಿಗೆ, ಕುಮಟಾ, ಅಂಕೋಲಾ, ಭಟ್ಕಳ, ಇಲ್ಲಿಂದ ಸಿರ್ಸಿಗೆ ಬಂದು ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾಗಿ ಸೇವೆ ಸಲ್ಲಿಸುತ್ತಾ ನಿವೃತ್ತಿಯಾಗಿದ್ದಾರೆ. ಅವರ ನಿವೃತ್ತಿ ಜೀವನ ಹಸನಾಗಿರಲೆಂದು ಅವರ ಕೆಡಿಸಿಸಿ ಬ್ಯಾಂಕಿನ ಸಿಬ್ಬಂದಿಗಳು ಶುಭ ಹಾರೈಸಿದ್ದಾರೆ. ಸಿರ್ಸಿ ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯತ್ನಲ್ಲಿ ಕಸ ವಿಲೇವಾರಿ ಮಾಡಲು ಬಿಸಲಕೊಪ್ಪ ಸಮೀಪದ ಅರಣ್ಯ ಪ್ರದೇಶದಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ತ್ಯಾಜ್ಯ ಹಾಕಲು ಎರಡು ಹೊಂಡ ಮಾಡಿದ್ದರೂ ಕೂಡ ಈ ಭಾಗದ ಕೆಲವು ಗ್ರಾಮಸ್ಥರು ಮನೆಯಲ್ಲಿ ಸಂಗ್ರಹವಾದ ತ್ಯಾಜ್ಯವನ್ನು ಹೊಂಡದಲ್ಲಿ ಹಾಕದೆ ಹೊಂಡದಿಂದ ಹೊರಕ್ಕೆ ಹಾಕಿ ಹೋಗುತ್ತಿದ್ದಾರೆ. ಕೂಡಲೇ ಅಲ್ಲಿಯ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಪಂಚಾಯಿತಿಗೆ ಆಗ್ರಹಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಸಾಹಿತ್ಯಕ್ಕೋಸ್ಕರ ಮೀಸಲಿಡುವ ಸಮಯ ಕಡಿಮೆಯಾಗುತ್ತಿದ್ದು, ಪುಸ್ತಕಗಳನ್ನು ಓದುವುದರಿಂದ ಜ್ಞಾನ ಸಂಪತ್ತು ಅಧಿಕವಾಗುತ್ತದೆ. ಯುವಕರು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಸಕ್ರಿಯವಾಗಿ ತೊಡಗಿಕೊಳ್ಳಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆ ಇವರು ನಗರದ ನೆಮ್ಮದಿ ರಂಗಧಾಮದಲ್ಲಿ ಅಕ್ಷರದೀಪ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಲಾವೇದಿಕೆ ಹಮ್ಮಿಕೊಂಡಿದ್ದ ಮಲೆನಾಡ ಅಕ್ಷರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಇದ್ದೀರಿ ಸಾಹಿತ್ಯದ ಒಂದು ಕಾರ್ಯಕ್ರಮ. ಈ ರೀತಿಯ ಕಾರ್ಯಕ್ರಮ ಹೆಚ್ಚು ಹೆಚ್ಚಾಗಬೇಕು. ಆದರೆ ನನಗೊಂದು ಬಹಳ ಬೇಜಾರಾಗ್ತದೆ, ನಮ್ಮ ರಾಜ್ಯ ಈ ಕನ್ನಡ ನಾಡು ಅಂತ ಏನಿದೆ, ಇದು ಎಂತಹ ಒಂದು ವಿಶೇಷವಾದಂತಹ ಒಂದು ರಾಜ್ಯ. ಕಾಳಿದಾಸ, ಪಂಪ, ರನ್ನ, ಬಾಣ, ಹೀಗೆ ಸಾವಿರಾರು ಸಾವಿರಾರು ಕವಿಗಳು ಹುಟ್ಟಿದಂತಹ ನಾಡು ಇದು. ಇವತ್ತಿನ ದಿವಸ ನಾವು ಮಾಡ್ತಾ ಇರುವಂಥದ್ದು ಎಳ್ಳಷ್ಟು ಇಲ್ಲ. ನಾವು ಏನು ಕ ಸಾಹಿತ್ಯಕ್ಕೋಸ್ಕರ ಸಮಯ ಕೊಡ್ತಾ ಇದ್ದೇವೆ, ಪುಸ್ತಕ ಓದ್ತಾ ಇದ್ದೇವೆ, ಸಾಹಿತ್ಯದ ಕೆಲಸ ಮಾಡ್ತಾ ಇದ್ದೇವೆ, ಇದು ಎಳ್ಳಷ್ಟು ಕೂಡ ಸಾಗಲಿ ಸಾಕಾಗಲು ಸಾಧ್ಯ ಇಲ್ಲ. ಜ್ಞಾನಪೀಠ ಪ್ರ ಪ್ರಶಸ್ತಿ ಪುರಸ್ಕೃತರು ನಿಜವಾಗಿ ಹೇಳಬೇಕು ಅಂತಂದರೆ, ನೀವು ಯಾವ್ದಾದ್ರು ಕಾಲೇಜಿಗೆ ಹೋಗಿ ಯುವಕರಿಗೆ ಮೈಕ್ ಹಿಡೀರಿ, ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಜನಕ್ಕೆ ಬಂದಿದೆ ಅಂತ ಕೇಳಿ ಹೇಳ್ಬಿಡಿ ನೋಡೋಣ. ಒಬ್ಬರು ಆರು ಅಂತಾರೆ, ಒಬ್ಬರು ಏಳು ಅಂತಾರೆ, ಒಬ್ರು ಎಂಟು ಅಂತಾರೆ. ಯಾಕೆಂದರೆ ದೊಡ್ಡವರು ಎಷ್ಟೋ ಜನ ಟೀಚರ್ಸಿಗೆ ಗೊತ್ತಿರಲ್ಲ. ಈಗ ಅವ್ರು ಓದಿದಾಗ ಆರು ಜನ ಆಗಿರ್ತಾರೆ, ಕೊನೆಗೆ ಏಳು ಜನ, ಈಗ ಎಂಟು ಜನ. ಚಂದ್ರಶೇಖರ್ ಕಂಬಾರಿ ಕೊಟ್ಟು ಗೊತ್ತೇ ಇಲ್ಲ, ಅವ್ರು ಯಾವಾಗ ಕೊಟ್ಟರು ಅಂತ ಕೇಳ್ತಾರೆ. ಗಿರೀಶ್ ಕಾರ್ನಾಡ್ ಅವ್ರಿಗೂ ಸಿಕ್ಕಿದೆಯಾ? ಹೀಗೆ ಅದ್ರ ಬಗ್ಗೆ ಒಂದು ಶಾಲೆ ಪುಸ್ತಕದಲ್ಲಿ ಓದಿದ್ದು ಬಿಟ್ಟರೆ ಅಷ್ಟು ನಂತರ ಓದುವಂತಹ ಪರಿಪಾಠವೇ ಕಡಿಮೆ ಆಗಿಬಿಟ್ಟಿದೆ. ಎಸ್ಪೆಷಲಿ ನಾವು ಏನೇ ಹೇಳ್ತೇವೆ ಅಂತಂದ್ರೂ ಕೂಡ ಈ ಮೊಬೈಲಲ್ಲಿ ನಾವು ಎಷ್ಟು ಪಿ ಡಿ ಎಫ್ ನೋಡಲಿ, ಏನು ಮಾಡಿದ್ರು ಕೂಡ ಅದು ನಮ್ಮ ತಲೆ ಒಳಗಡೆ ಹೋಗೋದಿಲ್ಲ. ನಿಮ್ಗೆ ಕರೆಕ್ಟಾಗಿ ಆ ಸಾಹಿತ್ಯ ತಲೆ ಒಳಗಡೆ ಬರಬೇಕು ಅಂದರೆ ಅದು ಪುಸ್ತಕವೇ ಬೇಕು. ನಾವು ಮೊಬೈಲನ್ನು ಎಷ್ಟು ನೋಡಿದ್ರೂ ಕೂಡ ಅದು ಒಂದು ಇನ್ಫಾರ್ಮೇಷನ್ ಕೊಡ್ಬೋದೇ ವಿನಃ, ಯಾವ್ದಾದ್ರು ಬ್ರೇಕಿಂಗ್ ನ್ಯೂಸ್ ನೋಡ್ಬೋದೇ ವಿನಃ ಅದನ್ನು ವಿಶೇಷವಾದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಸರಿಯಾದಂಥ ಒಂದು ಜ್ಞಾನ ಬರಬೇಕು ಅಂದರೆ ಪುಸ್ತಕ ಓದಬೇಕು. ಆ ಪುಸ್ತಕ ಓದಲಿಕ್ಕೆ ಏನಾಗಿದೆ ಅಂತಂದರೆ, ಇವತ್ತು ಯುವಕರಲ್ಲಿ ಪುಸ್ತಕ ಓದುವಂಥ ಹವ್ಯಾಸ ಕಮ್ಮಿ ಆಗಿದೆ. ಆದರೆ ನಂಗೆ ಅದಕ್ಕೆ ಹೇಳಿದೆ, ಶಿವಪ್ರಸಾದ್ ಅಂತ ಯುವಕರು ಸಾಹಿತ್ಯದ ಬಗ್ಗೆ ತಮ್ಮನ್ನು ತೊಡಗಿಸ್ಕೋತಾ ಇರುವಂಥದ್ದು ನಿಜಕ್ಕೂ ಅಭಿನಂದನಾರ್ಹ, ಬೇರೆ ಯುವಕರಿಗೆ ಒಂದು ಮಾದರಿ ಅಂತ ಹೇಳಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.